ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ನೋಡಿರಿ, ಇವತ್ತು ನಾನು ಗೌರಿ ಗಣೇಶ ಹಬ್ಬದ ವಿಡಿಯೋ ಹಾಕ್ತಾ ಇದ್ದೀನಿ. ತುಂಬ ಜನ ಕಾಯ್ತಾ ಇದ್ರಿ, ನನಗೆ ವಿಡಿಯೋ ಹಾಕೋದಕ್ಕೆ ಟೈಮ್ ಆಗಿರಲಿಲ್ಲ ಸ್ನೇಹಿತರೆ. ಹಬ್ಬಗಳಾಯಿತು, ಸ್ವಲ್ಪ ಬ್ಯುಸಿ ಇದ್ದೆ, ಹಾಗಾಗಿ ಇವತ್ತು ನಿಮಗೆ ಈ ವಿಡಿಯೋ ಹಾಕ್ತಾಯಿದ್ದೀನಿ. ನಾನು ಗೌರಿ ಗಣೇಶ ಹಬ್ಬದ ಹಿಂದಿನ ದಿನ ಹೇಗೆ ತಯಾರಿಯನ್ನು ಮಾಡಿಕೊಂಡೆ ಅಂತ, ಅಂದರೆ ಮಂಗಳವಾರ ಸ್ವರ್ಣಗೌರಿ ಹಬ್ಬ ಇತ್ತಲ್ಲ, ಸೋಮವಾರ ದಿನ ನಾನು ಎಲ್ಲ ತಯಾರಿಯನ್ನು ಮಾಡಿಕೊಂಡೆ. ಅದಷ್ಟೂ ಕಂಪ್ಲೀಟ್ ವಿಡಿಯೋ ತೋರಿಸ್ತೀನಂತೆ. ನೋಡಿರಿ, ಹಿಂದಿನ ದಿನ ಮೊದಲಿಗೆ ಹೇಗೆ ತಯಾರಿಯನ್ನು ಮಾಡಿಕೊಂಡಿದ್ದೆ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ, ದೇವರ ಪಾತ್ರೆಗಳನ್ನೆಲ್ಲ ತೊಳೆದಿಟ್ಕೊಂಡು ಗೆಜ್ಜೆ ವಸ್ತ್ರ, ದಾರ ಎಲ್ಲವನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೆ. ಗೌರಿಯನ್ನು ನಾವು ಎಲ್ಲಿ ಕೂಡಿಸ್ತೀವೋ ಆ ಜಾಗವನ್ನು ಸಹ ಸ್ವಚ್ಛ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಬಾಳೆಕಂದು, ಮಾವಿನ ಸೊಪ್ಪು ಎಲ್ಲವನ್ನು ತೊಗೊಂಡು ಬಂದಿದ್ವಿ, ಅದನ್ನು ಸಹ ಎಲ್ಲ ಕಟ್ಟಬೇಕು. ಹಾಗಾಗಿ ಇಷ್ಟು ಕೆಲಸ ನಿಮಗೆಲ್ಲ ಗೊತ್ತಿದೆ ಸ್ನೇಹಿತರೆ, ಹಬ್ಬ ಅಂದರೆ ಎಷ್ಟು ಕೆಲಸ ಇರುತ್ತೆ ಅಂತ. ಬೆಳಗ್ಗೆಯಿಂದ ಮಾಡಿದ್ರೂ ಅದು ರಾತ್ರಿ ಆದ್ರೂ ಕೆಲಸ ಮುಗಿಯೋದಿಲ್ಲ. ನೋಡಿರಿ, ಈ ಚೇರ್ ಮೇಲೆ ನಾವು ಗೌರಿಯನ್ನು ಕೂಡಿಸ್ತೀವಿ, ಸ್ವರ್ಣ ಗೌರಿಯನ್ನು. ಕೆಳಗಡೆ ಒಂದು ಮಣೆ ಹಾಕಿ ಗಣೇಶನನ್ನು ಕೂಡಿಸ್ತೀವಿ. ಇವಾಗ ಮೊದಲಿಗೆ ನಾನು ದೀಪಗಳಿಗೆ ಬತ್ತಿಗಳನ್ನು ಹಾಕಿ ಇಟ್ಕೊಂಡು ಬಿಡ್ತಾಯಿದ್ದೀನಿ. ನೋಡ್ತಾ ಇದ್ದೀರಲ್ವ? ನೋಡಿರಿ, ಈ ಥರ ನಾವು ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ರೆ ಪೂಜೆಗೆ ಅನುಕೂಲ ಆಗುತ್ತೆ. ಈಗ ನಾಳೆಯಿಂದ ಜ್ಯೇಷ್ಠಾದೇವಿ ಆಹ್ವಾನ ಪೂಜೆ ಎಲ್ಲ ಇರುತ್ತಲ್ಲ, ನಿಮಗೂ ಸ್ವಲ್ಪ ಅನುಕೂಲ ಆಗುತ್ತೆ ನೋಡಿಕೊಂಡ್ರೆ ಅಂತ ಇವತ್ತು ಹಾಕ್ತಾಯಿದ್ದೀನಿ ವಿಡಿಯೋ. ನೋಡಿರಿ, ಈ ಥರ ಬತ್ತಿಗಳನ್ನು ನೀಟಾಗಿ ಲವಂಗದಲ್ಲಿ ಅಥವಾ ನಾಲಿಗೆ ಇದ್ದರೆ ನಾಲಿಗೆಯಲ್ಲಿ ನೀಟಾಗಿ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ನಮಗೆ ಬೆಳಗ್ಗೆ ಎಣ್ಣೆ ಅಥವಾ ತುಪ್ಪ ಹಾಕ್ಕೊಂಡು ಇಟ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ. ಈಗ ನೋಡ್ತಾ ಇದ್ದೀರಲ್ಲ, ಈ ಥರ ಎರಡೆರಡು ಎಳೆಯನ್ನು ತಗೊಂಡು ದೀಪಕ್ಕೆ ಬತ್ತಿಗಳನ್ನು ಹಾಕಬೇಕು. ಹೂಬತ್ತಿನೂ ಅಷ್ಟೇ, ತುಪ್ಪದಲ್ಲಿ ನೆನೆಸಿದ್ರೂ ಸಹ ಒಂದೊಂದಾಗಿ ಒಂಟಿ ಬತ್ತಿಯನ್ನು ಯಾವತ್ತೂ ದೇವರಿಗೆ ಸಮರ್ಪಣೆ ಮಾಡಬಾರ್ದು. ಎರಡೆರಡು ಬತ್ತಿಗಳನ್ನು ಹಾಕಿನೇ ಆರತಿ, ದೀಪಕ್ಕೆ ಹಚ್ಚೋದು ಎಲ್ಲನೂ ಮಾಡಬೇಕು. ನೋಡಿರಿ, ಈಗ ಏರಿಸ್ತಾ ಇದ್ದೀನಲ್ವ, ನೋಡ್ತಾ ಇದ್ದೀರಾ ಬತ್ತಿಗಳನ್ನು. ಈ ದೀಪ ಒಬ್ಬರು ನನಗೆ ಚಾತುರ್ಮಾಸದ ದಾನವಾಗಿ ಕೊಟ್ಟಿದ್ದಾರೆ. ಅವ್ರು ಯಾರಂತ ಅವ್ರ ಹೆಸರು ಬೇಡ, ಆದರೆ ಈ ವಿಡಿಯೋ ಅವ್ರು ನೋಡ್ತಾ ಇರ್ತಾರೆ, ಗೊತ್ತಾಗುತ್ತೆ ಅವ್ರಿಗೆ. ನನ್ನ ಸ್ನೇಹಿತೆ ಅಂತ ಹೇಳ್ಬೋದು ಸ್ನೇಹಿತರೆ. ಈ ರೀತಿಯಾಗಿ ನಾವು ಮುಂಚೆನೇ ರೆಡಿ ಮಾಡಿ ಇಟ್ಕೊಂಡ್ರೆ ಹಿಂದಿನ ದಿನ ಅನುಕೂಲ ಆಗುತ್ತೆ. ನೋಡಿರಿ, ಈಗ ದಾರಗಳನ್ನು ಮಾಡಿ ಇಟ್ಕೊಳ್ಳೋದು, ಮತ್ತು ಈ ಥರ ಕೊಬ್ಬರಿ ಬಟ್ಲದಲ್ಲಿ ಅಡಿಕೆ, ಅರಶಿನ ಬೇರೆ ಎಲ್ಲ ಹಾಕಿಡ್ತೀವಲ್ವ ಸ್ವರ್ಣಗೌರಿಗೆ, ಹದಿನಾರು ಎಲೆ, ಹದಿನಾರು ಅಡಿಕೆ, ಹದಿನಾರು ಅರಿಶಿನ ಬೇರು ಹಾಕಿ ಒಂದು ಕೊಬ್ಬರಿ ಬಟ್ಲದಲ್ಲಿ ಇಡಬೇಕು. ಮತ್ತು ಧೂಪಕ್ಕೆಲ್ಲ ರೆಡಿ ಮಾಡಿ ಇಟ್ಕೊಳ್ಳೋದು. ಆಮೇಲೆ ಅರಿಶಿನ ಕುಂಕುಮವನ್ನು ತುಂಬಿ ಇಟ್ಕೊಳ್ಳೋದು, ಅಕ್ಷತೆ ಕಾಳು ಇದನ್ನೆಲ್ಲ ತುಂಬಿ ಇಟ್ಕೊಳ್ಳೋದು. ನೆಕ್ಸ್ಟು ತಂಬಿಗೆಗಳನ್ನು ರೆಡಿ ಮಾಡ್ಕೊಳ್ಳೋದು, ಅಂದರೆ ಕಳಸಕ್ಕೆ ನಾವು ತಂಬಿಗೆ ಇಡ್ತೀವಲ್ವ, ಅದನ್ನು ಸಹ ರೆಡಿ ಮಾಡ್ಕೋಬೇಕು. ಆಮೇಲೆ ಗೌರಿ ಮುಖವಾಡವನ್ನು ಚೆನ್ನಾಗಿ ತೊಳ್ಕೊಂಡು ಒರೆಸ್ಕೊಂಡು ಈ ಥರ ಕುಂಕುಮ ಅರಿಶಿನವನ್ನು ಹಚ್ಕೊಂಡು ಸ್ವಲ್ಪ ಕಾಡಿಗೆಯನ್ನು ಹಚ್ಕೊಂಡು ರೆಡಿ ಮಾಡಿ ಇಟ್ಕೋಬೇಕು. ಇದೆಲ್ಲ ಒಂದೇ ದಿನ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ, ಪೂಜೆ ದಿನ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ, ಹಿಂದಿನ ದಿನವೇ ಎಲ್ಲನೂ ತಯಾರಿ ಮಾಡ್ಕೋಬೇಕು. ಈಗ ಗೌರಿ ಮುಖವಾಡನ ನಾನು ರೆಡಿ ಮಾಡಿ ಇಟ್ಟೆ. ಈಗ ಕಳಸದ ತಂಬಿಗೆಗೆ ಸ್ವಲ್ಪ ಸುಣ್ಣವನ್ನು ಹಚ್ಚಿಬಿಟ್ಟು ಈ ಥರ ಅರಿಶಿನ ಕುಂಕುಮವನ್ನು ಹಚ್ಚಿದ್ರೆ ಕಳಸ ಇಡೋದಕ್ಕೆ ಕಳಸ ರೆಡಿ ಆಗುತ್ತೆ. ಈಗ ಇದು ದೊಡ್ಡ ಕಳಸದಲ್ಲಿ ನಾವು ನೀರನ್ನು ತುಂಬಿ ಗಂಗೆಯನ್ನು ಆಹ್ವಾನ ಮಾಡಿಕೊಂಡು ಅದರ ಮೇಲ್ಗಡೆ ನಾವು ಮಳಲನ್ನು ಇಟ್ಟು ಪೂಜೆ ಮಾಡ್ತೀವಿ ಸ್ವರ್ಣ ಗೌರಿಗೆ. ಕೆಲವೊಬ್ಬರು ಮಣ್ಣಿನ ಗೌರಿಯನ್ನು ತಂದಿಟ್ಟು ಪೂಜೆ ಮಾಡ್ತಾರೆ. ನಮ್ಮ ಮನೆಯಲ್ಲಿ ಇದೇ ಪದ್ಧತಿನೇ ಹಿಂದೆಯಿಂದನೂ ನಡ್ಕೊಂಡು ಬಂದಿರೋದು. ಹಾಗಾಗಿ ಈ ತಂಬಿಗೆಯಲ್ಲಿ ನೀರನ್ನು ತುಂಬಿ ಕಳಸವನ್ನು ರೆಡಿ ಮಾಡಿಕೊಂಡು ಅರಿಶಿನ ಕುಂಕುಮ ಮಂತ್ರಾಕ್ಷತೆ ಕಾಳು ಎಲ್ಲವನ್ನು ಹಾಕಿ ಕಳಸ ರೆಡಿ ಮಾಡ್ಕೊತೀವಿ. ಇದ್ರ ಮೇಲ್ಗಡೆ ಒಂದು ತಟ್ಟೆಯನ್ನು ಮುಚ್ಚಿಬಿಟ್ಟು ಅಥವಾ ಹಾಗೇನಾದರೂ ಇಡ್ಬೋದು. ಮಳಲನ್ನು ಅಂದರೆ ಸಮುದ್ರಕ್ಕೆ ನದಿಗೆ ಹೋದಾಗ ಮರಳು ಅಂತ ತೊಗೊಂಡು ಬಂದಿರ್ತೀವಿ, ಅದನ್ನು ಒಂದು ಅರಿಶಿಣದ ಬಟ್ಟೆಯಲ್ಲಿ ಕಟ್ಟಿಬಿಟ್ಟು ಮಡಿಗೆನೆ ಒಣಗಾಕೊಂಡಿರ್ತೀವಿ ಬಟ್ಟೆಯನ್ನು, ಅರಿಶಿಣದ ಬಟ್ಟೆ, ಅದರಲ್ಲಿ ಮಳಲನ್ನು ಕಟ್ಟಿಬಿಟ್ಟು ಅದನ್ನು ಈ ತಂಬಿಗೆ ಮೇಲೆ ಇಟ್ಟು ಅದಕ್ಕೆ ಮುಖವಾಡವನ್ನು ಇಟ್ಟು ಗೌರಿ ಅಂತ ಪೂಜೆಯನ್ನು ಮಾಡೋದು. ಹೀಗೆ ಇದು ಚಿಕ್ಕದು ಕಳಸ ಇಡಬೇಕು ಗೌರಿಯ ಪಕ್ಕದಲ್ಲಿ, ಅದಕ್ಕೋಸ್ಕರ ಅದನ್ನು ಸಹ ರೆಡಿ ಮಾಡಿಕೊಂಡೆ. ನೋಡಿರಿ, ಎಲ್ಲ ತಯಾರಿ ಆಯಿತು. ಅರಿಶಿನ ಕುಂಕುಮ ತುಂಬಿಟ್ಕೊಳ್ಳೋದು. ಮತ್ತು ಇದು ಬಳೆ ಬಿಚ್ಚೋಲೆ ಗೌರಿಯ ಮುಂದೆ ಇಡಲಿಕ್ಕೆ, ಮತ್ತು ಇದು ಕಾಲುಂಗುರ, ಮತ್ತು ಒಂದು ಸ್ವಲ್ಪ ಕರಿಮಣಿಯನ್ನು ಪೇಪರಲ್ಲಿ ಕಟ್ಟಿ ಗೌರಿಗೆ ಸಮರ್ಪಣೆಯನ್ನು ಮಾಡಬೇಕು. ಈ ರೀತಿಯಾಗಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ರೆ ಬೇಗನೆ ಪೂಜೆ ಮಾಡ್ಕೋಬೋದು ಅಂತ ಹಿಂದಿನ ದಿವಸ ಇಷ್ಟೆಲ್ಲ ರೆಡಿ ಮಾಡಿಕೊಂಡೆ ಸ್ನೇಹಿತರೆ. ನಾನು ಮಳಲು ಅಂತ ಹೇಳಿದ್ನಲ್ಲ, ಮರಳು ಅಲ್ಲಿ ಇಟ್ಟಿದ್ದೀನಲ್ಲ ಪಾತ್ರೆಯಲ್ಲಿ, ಅದೇನೆ. ಈಗ ತುಪ್ಪದ ಬತ್ತಿಗಳು ಸಹ ಹಾಕಿ ಇಟ್ಕೊಂಡಿದ್ದೀನಿ. ಇಷ್ಟು ಬೆಳಗ್ಗೆ ಕೆಲಸ ಆದರೆ ಇದೆಲ್ಲ ಮುಗಿಸ್ಕೊಂಡು ಗಣೇಶನನ್ನು ತರಲಿಕ್ಕೆ ಹೋದ್ವಿ ನಾವು ಸೋಮವಾರದ ದಿವಸ ಸಂಜೆ. ಈಗ ನೋಡ್ತಾ ಇದ್ದೀರಲ್ಲ, ಚೇರೆಲ್ಲ ರೆಡಿ ಆಗಿದೆ, ಕಟ್ಟಿಗೆ ಚೇರು. ಇದ್ರ ಮೇಲೆ ಗೌರಿಯನ್ನು ಕೂಡಿಸೋದು, ಮಾವಿನ ಸೊಪ್ಪು ಬಾಳೆಕಂದೆಲ್ಲ ಕಟ್ಕೊಂಡು. ಇಲ್ಲಿ ಪಕ್ಕದಲ್ಲಿ ನಾನು ರಂಗೋಲಿ ಹಾಕ್ತಾ ಇದ್ದೀನಲ್ಲ, ಇಲ್ಲಿ ತುಳಸಿ ಗಿಡವನ್ನು ಇಡ್ತೀನಿ. ಈ ಥರ ವೃಂದಾವನ ಇದೆ ಹಿತ್ತಾಳೆದು, ಅದರಲ್ಲಿ ಒಂದು ಡಬ್ಬಿಯಲ್ಲಿ ತುಳಸಿಯನ್ನು ನೆಟ್ಬಿಟ್ಟಿದ್ದೀನಿ. ಅದನ್ನು ಇಟ್ಬಿಟ್ಟು ಹೀಗೆ ಗೌರಿಯ ಮುಖವಾಡವನ್ನು ಇಟ್ಟು ತುಳಸಿಗೆ ಅಲಂಕಾರವನ್ನು ಮಾಡಿಕೊಂಡ್ರೆ ಈ ಥರ ಗೌರಿಯ ಪಕ್ಕದಲ್ಲಿ ತುಳಸಿಯನ್ನು ಇಟ್ಟು ಪೂಜೆಯನ್ನು ಮಾಡಬೇಕು. ಇದೆಲ್ಲ ನಾವು ಹಿಂದಿನ ದಿನವೇ ತಯಾರಿ ಮಾಡಿಕೊಂಡ್ರೆ ಬೆಳಗ್ಗೆ ಪೂಜೆಯನ್ನು ಮಾಡ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ. ನಂತರ ಕಳಸ ಸಹ ರೆಡಿ ಆಯಿತು. ಆಭರಣಗಳನ್ನು ಹಾಕಿ ಕಳಸವನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಅಕ್ಕಿಯನ್ನು ಹರಡಿಬಿಟ್ಟು ಕೆಳಗಡೆ ಅಥವಾ ತಟ್ಟೆಯಲ್ಲಿ ಅಕ್ಕಿ ಹಾಕಿ ಆಮೇಲೆ ಕಳಸವನ್ನು ಕೂಡಿಸ್ಕೊಳ್ಳೋದು. ನೋಡಿರಿ, ಈಗ ಎಲ್ಲ ತಯಾರಿ ಆಗಿದೆ. ಇದನ್ನೆಲ್ಲ ಮಾಡಿಕೊಂಡು ಕೆಳಗಡೆ ನಾನು ಮುಂಚೆನೇ ಸ್ವಲ್ಪ ಗೋಮಯ ಹಾಕಿ ನೆಲದಲ್ಲಿ ಸಾರಿಸ್ಕೊಂಡು ರಂಗೋಲಿ ಹಾಕ್ಕೊಂಡು ಅದರ ಮೇಲೆ ಮಣೆಯನ್ನು ಇಟ್ಕೊಂಡು ಚೇರನ್ನು ಇಟ್ಕೊಂಡು ರೆಡಿ ಮಾಡ್ಕೊಂಬಿಟ್ಟಿದ್ದೀವಿ. ಈಗ ಗಣೇಶನನ್ನು ತಂದಿದ್ದೀವಿ, ನೋಡ್ತಾ ಇದ್ದೀರಲ್ವ.
ಫಸ್ಟು ಗಣಪತಿಯನ್ನು ತಂದ ಮೇಲೆ ಕುಂಕುಮವನ್ನು ಹಚ್ಚಿ ಈ ಥರ ಕದಲಾರತಿ ಅಂತ ಹೇಳ್ತೀವಿ. ಆರತಿಯನ್ನು ಮಾಡಿ ಗಣಪನನ್ನು ಒಳಗಡೆ ಕರ್ಕೋಬೇಕು. ಹಿಂದೆ ನಿಮಗೆ ವಿಡಿಯೋದಲ್ಲಿ ತಿಳಿಸಿದ್ನಲ್ಲ, ಅದೇ ರೀತಿಯಾಗಿ ನಮ್ಮ ಮನೆಯಲ್ಲಿ ಗೌರಿ ಏನು ತರೋದಿಲ್ಲ, ಹಾಗಾಗಿ ಬರೀ ಗಣಪನಷ್ಟೇ ತೊಗೊಂಡು ಬಂದ್ವಿ. ಈಗ ರಂಗೋಲಿ ಸಹ ಹಾಕ್ತಾಯಿದ್ದೀನಿ. ಇದು ರಾತ್ರಿ ಸ್ನೇಹಿತರೆ, ಪೂರ್ತಿ ಎಲ್ಲ ಕೆಲಸ ಮುಗಿಸ್ಕೊಂಡು ಮನೆಯಲ್ಲೂ ಸಹ ಇನ್ನು ಅಡುಗೆಗೆಲ್ಲ ಏನೇನು ಬೇಕು ಅಂತ ಮಡಿಯಿಂದ ಎಲ್ಲ ತೆಗೆದಿಟ್ಕೊಂಬಿಟ್ಟಿದ್ದೆ ರಾತ್ರಿಯೇ. ಯಾಕೆ ಅಂದರೆ ಬೆಳಗ್ಗೆ ಅಷ್ಟು ಕೆಲಸ ಆಗೋದಿಲ್ಲ, ಹಾಗಾಗಿ ಏನೇನು ಸಾಧ್ಯ ಆಗುತ್ತೋ ಅದನ್ನೆಲ್ಲ ನಾವು ಹಿಂದಿನ ದಿನ ಮಾಡಿ ಇಟ್ಕೋಬೋದು. ಹಾಗಾಗಿ ರಂಗೋಲಿಗಳು ಎಲ್ಲ ಹಾಕಿ ಮ ರಾತ್ರಿ ಮಲ್ಕೊಂಡ್ಬಿಟ್ರೆ ಬೆಳಗ್ಗೆ ಬೇಗ ಎದ್ದು ಸ್ವಲ್ಪ ಕಸ ಗುಡಿಸ್ಕೊಂಡು ಮನೆ ಒರೆಸ್ಕೊಂಡ್ಬಿಟ್ಟು ನಂತರ ಪೂಜೆ ಶುರು ಮಾಡೋದಕ್ಕೆ ಅನುಕೂಲ ಆಗುತ್ತೆ ಅಂತ ಹೀಗೆ ರಾತ್ರಿಯೇ ರಂಗೋಲಿ ಎಲ್ಲ ಹಾಕ್ಕೊಂಡು ರೆಡಿ ಮಾಡಿ ಇಟ್ಕೊಂಡೆ. ಬೆಳಗ್ಗೆ ಬೇಗ ಎದ್ಬಿಟ್ಟು ಬಾಗಿಲು ಸಾರಿಸ್ಕೊಂಡು ಮನೆಯಲ್ಲೂ ಸಹ ಕಸ ಗುಡಿಸಿ ಒರೆಸ್ಕೊಂಡು ಸ್ನಾನ ಮಾಡಿಕೊಂಡು ಬೇಗ ಪೂಜೆ ಮುಗಿಸ್ಕೊಂಬಿಡೋಣ ಅಂತ ಫಸ್ಟು ನಾನು ಪೂಜೆ ಮಾಡ್ಕೊಂಬಿಟ್ಟೆ. ಆಮೇಲೆ ಅಡುಗೆ ಕೆಲಸಕ್ಕೆ ಹೋಗಿದ್ದು. ಯಾಕಂದರೆ ಅಡುಗೆ ಮಾಡಿಬಿಟ್ಟು ಮತ್ತೆ ಬಂದು ಪೂಜೆ ಮಾಡೋದಕ್ಕೆ ಮನಸ್ಸಾಗೋದಿಲ್ಲ. ಹಾಗಾಗಿ ಫಸ್ಟು ಫ್ರೆಶ್ಶಾಗಿ ನಾವು ಸ್ನಾನ ಮಾಡಿಕೊಂಡು ಮಡಿ ಉಟ್ಕೊಂಡು ಪೂಜೆ ಮುಗಿಸ್ಕೊಂಬಿಟ್ರೆ ನಂತರ ಅಡುಗೆ ನೈವೇದ್ಯ ಅದನ್ನು ಆರಾಮಾಗಿ ಮಾಡ್ಕೋಬೋದು ಅಂತ. ನೋಡಿರಿ, ಇದೆಲ್ಲ ಹಿಂದಿನ ದಿನದ ತಯಾರಿ. ಇಷ್ಟೆಲ್ಲ ರೆಡಿಯನ್ನು ಮಾಡಿ ಇಟ್ಕೋಬೋದು ನಾವು ನಾಳೆ ಪೂಜೆ ಮಾಡ್ತೀವಿ ಅನ್ನೋ ದಿನ. ಸಮಯ ಇತ್ತು ಅಂದರೆ ಬೆಳಗ್ಗೆ ಈ ಥರ ಎಲ್ಲ ರೆಡಿ ಮಾಡ್ಕೋಬೋದು. ಸಮಯ ಇಲ್ಲ ಮತ್ತು ಯಾರೂ ಹೆಲ್ಪ್ಗೂ ಇಲ್ಲ, ಒಬ್ಬರೇ ಇದ್ದೀವಿ ನಾವೇ ಮಾಡ್ಕೋಬೇಕು ಅನ್ನೋರಿಗೆ ಕಷ್ಟ ಆಗುತ್ತೆ ಬೆಳಗ್ಗೆ ಎದ್ದು ಮಾಡ್ಕೊಳ್ಳೋದು. ಹಾಗಾಗಿ ಹಿಂದಿನ ದಿವಸ ಇದೆಲ್ಲ ರೆಡಿ ಮಾಡಿ ಇಟ್ಕೊಂಡ್ರೆ ಬೆಳಗ್ಗೆ ಬೇಗನೆ ಎದ್ದು ನೀವು ಸ್ನಾನ ಮಾಡಿಕೊಂಡು ಮಡಿ ಉಟ್ಕೊಂಡು ಪೂಜೆಯನ್ನು ಮಾಡ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ. ದೀಪಕ್ಕೆ ಎಣ್ಣೆ ಎಲ್ಲ ಬೆಳಗ್ಗೆನೇ ಹಾಕೋಬೇಕು, ಸುಮ್ಮನೆ ಬತ್ತಿಗಳನ್ನಷ್ಟೇ ಏರಿಸ್ಕೊಂಡು ಇಟ್ಕೋಬೋದು ಸ್ನೇಹಿತರೆ. ಇದು ಹಿಂದಿನ ದಿನದ ತಯಾರಿ. ಮತ್ತು ಬೆಳಗ್ಗೆ ಬೇಗನೆ ಎದ್ಬಿಟ್ಟು ನಾನು ಫಸ್ಟು ಪೂಜೆ ಮುಗಿಸ್ಕೊಂಬಿಟ್ಟೆ. ಪೂಜೆ ಮಾಡ್ಕೊಂಡಾದಮೇಲೆ ಅಡುಗೆಗೆ ಹೋಗಿದ್ದು. ಅಡುಗೆ ಏನೇನು ಮಾಡಿದ್ದೆ ಅಂತ ನಾನು ಅಡುಗೆ ಚಾನಲಲ್ಲೇ ಹಾಕ್ತೀನಿ. ಮಡಿ ಅಡುಗೆದು ವಿಡಿಯೋ ಲಿಂಕ್ ಬೇಕಾದ್ರೆ ಶೇರ್ ಮಾಡ್ತೀನಂತೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನೋಡ್ಕೊಳ್ರಿ. ನೋಡಿರಿ, ಬೇಗ ಪೂಜೆ ಮುಗಿಸ್ಕೊಂಡು ನಮ್ಮನೆಯವರು ದಾರ ಕಟ್ತಾ ಇದ್ದಾರೆ. ನಂತರ ಗೌರಿಗೆ ಮರದ ಬಾಗಿಣವನ್ನು ಕೊಟ್ಬಿಟ್ಟು ಆಮೇಲೆ ಅಡುಗೆ ಮಾಡೋದಕ್ಕೆ ಹೋದೆ. ಏನೇನು ಅಡುಗೆ ಮಾಡಿದೆ ಅಂತ ಲಿಂಕ್ ಶೇರ್ ಮಾಡ್ತೀನಿ, ಅಡುಗೆ ಚಾನಲಲ್ಲಿ ಹೋಗಿ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಗೌರಿಗೆ ಹೂರ್ಣದ ಆರತಿಯನ್ನು ಮಾಡಿಬಿಟ್ಟು ಅವತ್ತಿನ ದಿನದ ಪೂಜೆ ಮುಗಿಸ್ಕೊಂಡೆ ಸ್ನೇಹಿತರೆ. ನಮ್ಮನೆಯ ಸ್ವರ್ಣಗೌರಿ ಪೂಜೆ ತಯಾರಿ ಮತ್ತು ಪೂಜೆ ಹೇಗಿದೆ ಅಂತ ತಿಳಿಸೋದು ಮರಿಬೇಡ್ರಿ. ನಿಮಗೂ ಎಲ್ಲ ಸ್ವಲ್ಪ ಅನುಕೂಲ ಆಗುತ್ತೆ ಹಬ್ಬಗಳು ಬಂದಾಗ ಹೇಗೆ ನಾವು ಹಿಂದಿನ ದಿವಸ ತಯಾರಿ ಮಾಡಿ ಇಟ್ಕೋಬೋದು ಅಂತ ಸ್ವಲ್ಪ ಟಿಪ್ಸ್ ಸಿಕ್ಕಂಗೆ ಆಗುತ್ತೆ ಅಂತ ವೀಡಿಯೋ ಮಾಡಿ ಹಾಕಿದೆ. ಇನ್ನಿಷ್ಟೆಲ್ಲ ರೆಡಿ ಮಾಡ್ಕೊಂಡಿರ್ತೀವಲ್ವ, ಗಣಪತಿ ಹಬ್ಬಕ್ಕೆ ಅಷ್ಟೊಂದೇನು ಕೆಲಸ ಇರೋದಿಲ್ಲ. ಸುಮ್ಮನೆ ಗೌರಿಯ ಕೆಳಗಡೆ ಒಂದು ಮಣೆಯನ್ನು ಹಾಕಿಬಿಟ್ಟು ಗೌ ಗಣೇಶನನ್ನು ಕೂಡಿಸ್ಕೊಂಡು ಪೂಜೆ ಮಾಡ್ಕೊಳ್ಳೋದು ಅಷ್ಟೇ. ನೋಡಿರಿ, ಗಣಪತಿ ಹಬ್ಬನೂ ಶಾಸ್ತ್ರೋಕ್ತವಾಗಿ ತುಂಬ ಚೆನ್ನಾಗಾಯಿತು ನಮ್ಮ ಮನೆಯಲ್ಲಿ. ನಾವು ಗಣಪತಿಯನ್ನು ಅವತ್ತಿನ ದಿನವೇ ಕಳಿಸ್ಬಿಡ್ತೀವಿ. ಗಣೇಶ ಹಬ್ಬದ ದಿನವೇ ಗೌರಿ ಗಣೇಶ ಇಬ್ಬರನ್ನು ಕಳಿಸ್ಬಿಡ್ತೀವಿ. ಹಾಗೆ ಅವ್ರವ್ರ ಮನೆ ಪದ್ಧತಿಗಳಿರುತ್ತೆ ಸ್ನೇಹಿತರೆ. ಮೂರು ದಿನ ಏಳು ದಿನ ಈ ಥರ ಕೂಡಿಸ್ಕೊತಾರೆ, ಐದು ದಿನ ಮನೆಯಲ್ಲಿ ಹೇಗೆ ಹಿರಿಯರು ಮಾಡ್ತಾ ಬಂದಿದ್ದಾರೋ ಅದೇ ಪ್ರಕಾರ ಮಾಡಬೇಕು. ನಮ್ಮ ಮನೆಯಲ್ಲಂತೂ ಗಣೇಶ ಹಬ್ಬದ ದಿನವೇ ಗೌರಿ ಗಣೇಶನನ್ನು ಕಳಿಸ್ಬಿಡ್ತೀವಿ. ಇದಿಷ್ಟು ನಮ್ಮ ಮನೆಯಲ್ಲಿ ನಾವು ಹೇಗೆ ಗೌರಿ ಗಣೇಶ ಹಬ್ಬವನ್ನು ಆಚರಣೆಯನ್ನು ಮಾಡಿದ್ವಿ ಮತ್ತು ಹಿಂದಿನ ದಿವಸ ನಾನು ಹೇಗೆ ತಯಾರಿಯನ್ನು ಮಾಡಿ ಇಟ್ಕೊಂಡೆ ಅಂತ ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ನಿಮಗೆಲ್ಲ ಅನುಕೂಲ ಆಗುತ್ತೆ ಮುಂದೆ ಹಬ್ಬಗಳು ಮಾಡಿಕೊಂಡಾಗ ಅಂತ. ಮತ್ತು ಮುಂದಿನ ವಿಡಿಯೋ ಒಟ್ಟಿಗೆ ಸಿಗ್ತೀನಿ ಸ್ನೇಹಿತರೆ. ಹರೇ ಶ್ರೀನಿವಾಸ.